ಅಕ್ಕಪಕ್ಕ ಊರ್ಕೊಳ್ಳಿ. ನಿಮ್ಮ ಪೃಷ್ಠದ ಪಕ್ಕ ಕೈ ಬೆರಳು ಮುಮ್ಮುಖವಾಗಿರಲಿ. ಪಾದವನ್ನು ಮುಂದೆ ಚಾಚಿ ಕಾಲು ಬೆರಳನ್ನು ಮುಂದೆ ಚೂಪಾಗಿ ಚಾಚಿಕೊಳ್ಳಿ. ನಿಮ್ಮ ಎರಡು ಹಸ್ತ ಅರ್ಧ ಪಾದದ ಮೇಲೆ ಊರಿರಲಿ. ನಿಮ್ಮ ಭುಜದ ಭಾಗವನ್ನು ವಿಸ್ತಾರಗೊಳಿಸಿ ತಲೆಯನ್ನ ಮೇಲೆ ಚಾಚಿ ಕತ್ತ ಸ್ಥಾನಕ್ಕೆ ನೇರವಾಗಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನಿಮ್ಮ ಶರೀರದಲ್ಲಿ ಆಗ್ತಾ ಇರುವಂತಹ ವ್ಯತ್ಯಾಸ ತುಂಬಾ ಚೆನ್ನಾಗಿ ಅಭ್ಯಾಸವನ್ನ ಎಲ್ಲರೂ ಸಹ ಉತ್ಸುಕತೆಯಿಂದ ಈ ಒಂದು ಬೆಳಗಿನ ಸುಂದರ ವಾತಾವರಣದಲ್ಲಿ ಎಲ್ಲರೂ ಸಹ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ತಾ ಇದ್ದೀರಾ. ಈಗ ನಾವು ಮುಂದಿನ ಒಂದು ಅಭ್ಯಾಸ ಶಶಕಾಸನ ಅಥವಾ ಶಶ
ಒಂದು ವಕ್ರಾಸನ. ಈ ಒಂದು ಆಸನವನ್ನು ಅಭ್ಯಾಸ ಮಾಡೋದ್ರಿಂದ ನಮಗೆ ಮಧುಮೇಹ ಕಾಯಿಲೆಯಲ್ಲಿ ಡಯಾಬಿಟಿಸ್ ಒಂದು ಸಮಸ್ಯೆಗೆ ಹೆಚ್ಚು ಸಹಕಾರವನ್ನು.
ಇದನ್ನು ನಾವು ಉತ್ಥಾನ ಮಂಡೂಕಾಸನ ಅಂತ ಕರಿತೀವಿ. ತುಂಬಾ ಚೆನ್ನಾಗಿ ಈ ಒಂದು ಅಭ್ಯಾಸವನ್ನ ಎಲ್ಲರೂ ಸಹ ಮಾಡ್ತಾ ಇದ್ದೀರಾ. ಈ ಒಂದು ಅಭ್ಯಾಸವನ್ನ ನಾವು ಮಾಡೋದ್ರಿಂದ ನಮ್ಮ ಕತ್ತು ನೋವು ಮತ್ತೆ ಬೆನ್ನಿನ ನೋವಿನ ಸಮಸ್ಯೆಯಲ್ಲಿ ಈ ಒಂದು ಆಸನ ನಮಗೆ ಹೆಚ್ಚು ಸಹಕಾರವನ್ನ ಕೊಡುವಂತ. ಮೇಲೆ ನೋಡಿ, ನಿಮ್ಮ ಶರೀರದಲ್ಲಿ ಆಗ್ತಾ ಇರುವಂತಹ ವ್ಯತ್ಯಾಸಗಳನ್ನ ಸೂಕ್ಷ್ಮವಾಗಿ ಗಮನಿಸಿ. ಈ ಒಂದು ಅಭ್ಯಾಸ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ. ಈ ಒಂದು ಅಭ್ಯಾಸವನ್ನು ಮಾಡೋದ್ರಿಂದ ನಮ್ಮ ಬೆನ್ನುಗಂಬಕ್ಕೆ ಹೆಚ್ಚು ಉಪಯೋಗ ಆಗುವಂಥದ್ದು, ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚು ಆಗುವಂಥದ್ದು. ಈ ಒಂದು ಅರ್ಧ ಉಷ್ಟ್ರಾಸನ ಬೆರಳಿಂದ ಕಾಲಿನ ಬೆರಳನ್ನ ಲಾಕ್ ಮಾಡ್ಕೊಳ್ಳಿ. ಮೊಣಕಾಲುಗಳನ್ನ ನೆಲಮುಖವಾಗಿ ತಳ್ಳುತ್ತಾ ಹಲವು ಕಾಲ ನಿಲ್ಲಿಸಿರುವಂಥದ್ದು. ಈ ಒಂದು ಪ್ರತಿಯೊಂದು ಆಸನದ ಅಭ್ಯಾಸವನ್ನ, ಯಾವುದೇ ಆಸನದ ಅಭ್ಯಾಸವನ್ನು ಮಾಡುವಾಗ ಊಟ ಮಾಡಿದ ನಂತರ ಮೂರುವರೆಯಿಂದ ನಾಲ್ಕು ತಾಸಿನ ಅಂತರದಲ್ಲಿ ನಾವು ಅಭ್ಯಾಸವನ್ನು ಮಾಡಬೇಕು. ಆದ್ರೆ ಈ ಒಂದು ಹೃದಯ.